ಈ ಹೆಂಗೋ ಸದ್ಯ ಮಾವ ನೇತ್ರನ್ ಕಡೆಯಕ್ ಮಾತಾಡ್ಲಿಲ್ಲ. ಮಾವ ಏನಾದ್ರೂ ಆಸ್ತಿ ನಾನು ನೇತ್ರಗೆ ಮಾಡ್ತೀನಿ ಅಂತ ಹೇಳಿದ್ರೆ ನಾವೇನು ಮಾಡಕ್ಕಾಗ್ತಾ ಇರ್ಲಿಲ್ಲ ಅಲ್ವಾ? ಎಲ್ಲ ಆಸ್ತಿನೂ ನೇತ್ರನ ಹೆಸರಿಗೆ ಬರ್ಕೊಂಡ್ಬಿಡೋಳು ಅವಳು. ಹೆಂಗೋ ಮಾವ ಬುದ್ಧಿವಂತರು ಅನ್ಸುತ್ತೆ, ಅದಕ್ಕೆ ಅವಳು ಹೇಳ್ದಂಗೆ ಕೇಳ್ತಿಲ್ಲ.
ಹೌದು ಮಲ್ಲಿ, ಹ್ಞೂ ಅಪ್ಪಗೆ ನನ್ನ ಮೇಲೂ ಪ್ರೀತಿ ಐತಿ, ನೇತ್ರನ ಮೇಲೂ ಐತೆ, ಎಲ್ಲರ ಮೇಲೂ ಐತಿ. ಆದರೆ ನಮ್ಮ ಅಮ್ಮಯ್ಯನೇ ಒಂದು ಸ್ವಲ್ಪ, ಹಾಂ ನಾನು ಮದುವೆ ಆದಾಗಿಂದನ ಸ್ವಲ್ಪ ನಾನು ಕಂಡ್ರೆ ಅಷ್ಟು ಕಷ್ಟೇನೆ. ನೇತ್ರ ಇಲ್ಲದೆ ಇರೋದೆಲ್ಲನ ಚಾಡಿ ಚುಚ್ಚಿ ನಮ್ಮ ಅಮ್ಮಯ್ಯಗೆ ನನ್ನ ಮೇಲೆ ಒಂಥರ ಇದು ಸಿಟ್ಟು ಬರಂಗೆ ಮಾಡಿಬಿಟ್ಟವಳೆ. ಹಾಂ ಅದಕ್ಕೆ ನಮ್ಮ ಅಮ್ಮಯ್ಯ ನಾನು ಕಂಡ್ರಂಗೆನೆ ಸಿಟ್ಟು ಮಾಡ್ಕೊಂಡು ಬೈತಲೇ ಇರುತ್ತೆ. ಹಾಂ ಈ ನೇತ್ರನಿಂದನೇ ನಮ್ಮ ಅಮ್ಮಯ್ಯಗೆ ಇಂಥ ಬುದ್ಧಿ ಬಂದಿರೋದು ಇವಾಗ.
ಹೆಂಗೋ ಬಿಡಿ, ಮಾವ ಹೇಳಿದ್ರಲ್ಲ ಅವ್ರು ಇರೋವರೆಗೂ ಯಾರಿಗೂ ಮಾಡ್ಸಲ್ಲ ಅಂತ ಹೇಳಿ. ಹಾ ನಮ್ಗಿನ್ಯಾಕೆ ಚಿಂತೆ, ಬನ್ನಿ ಹೋಗೋಣ ನಾವು. ಸರಿ ನಡಿ ಮಲ್ಲಿ ಹೋಗೋಣ. ಹಾ ಇಲ್ಲಿದ್ದಷ್ಟುನು ಮತ್ತೆ ಆಮೇಲೆ ಅಮ್ಮ ಏನೋ ನೇತ್ರನೋ ಬಂದ್ರೆ ಸುಮ್ಮನೆ ಜಗಳ ಆಗ್ತವೆ. ನಡಿ ನಮ್ಮ ಮನೆಗೆ ನಾವು ಹೋಗೋಣ. ಹಾ ಅಣ್ಣ ಅಣ್ಣ ಅಣ್ಣ.
ಪದ್ದು ಪದ್ದು ಯಾಕೆ ಪದ್ದು ಅಳ್ತಾ ಇದೀಯ? ಯಾಕೆ ಏನಾಯ್ತು? ಹಾಂ ಯಾಕೆ ಅಳ್ತಿದ್ಯಾ?
ಯಾಕೆ ಪದ್ದು ಅಳ್ತಾ ಇದ್ಯಾ? ಯಾಕೆ ಏನಾತು? ಹಾ ನೇತ್ರನೋ ಇಲ್ಲಾಂದ್ರೆ ನಿಮ್ಮ ಅಮ್ಮನ ಏನಾದ್ರು ಹೊಡೆದ್ರ ನಿನ್ನ? ಹಾ ಅಣ್ಣ.
ಅಯ್ಯೋ ನೀನು ಹಿಂಗತ್ರೆ ನಮ್ಗೆ ಏನು ಅರ್ಥ ಆಗ್ಬೇಕು? ಯಾಕೆ ಅಂತ ಹೇಳ್ ಪದ್ದು.
ಚಿಕ್ಕ ಸಾವ್ಕಾರ್ರೆ, ಅವಳು ಹೇಳ್ತಾ ಇರೋದು ನೀನು ಮಲ್ಲಿನೂ ಈಗ ಮನೆ ಬಿಟ್ಟು ಹೋಗ್ತಾ ಇದ್ದೀರಲ್ಲ, ಅದಕ್ಕೇನೆ ನೀವಿಬ್ರು ಇಲ್ಲೇ ಇರ್ತೀರಾ ಅಂತ ಹೇಳಿ ಖುಷಿ ಪಟ್ಟಿದ್ಲು. ಅದಕ್ಕೆ ಈಗ ನೀವು ಹೋಗ್ತಾ ಇದ್ದೀರಲ್ಲ ಅದಕ್ಕೆ ಹೇಳ್ತಾ ಇದ್ದಾಳೆ. ಹಾ
ಓ ಅಷ್ಟೇನಾ? ಅಳಬಾರ್ದು ಪದ್ದು, ನಾವೇನೇನು ಬೇರೆ ಊರಾಗ ಇದ್ದೀವಿ, ಇದೇ ಊರಾಗ ಇದ್ದೀವಿ ತಾನೆ? ಹಾಂ ನೀನು ಯಾವಾಗ ಬೇಕಾದ್ರೂ ನಮ್ಮ ಮನೆಗೆ ಬರ್ಬೋದು ಅಂತ ಹೇಳಿದೀವಿ, ಮತ್ತೆ ಯಾಕೆ ಅಳ್ತೀಯಾ? ಹಾಂ ಅಳಬಾರ್ದು, ಸುಮ್ಮನಿರು. ಹಾಂ
ಮತ್ತೆ ಅವಾಗ್ಲೇ ನೀವು ಬಂದಾಗ ಏನು ಹೇಳಿಲ್ಲ, ತಿರ್ಗಿ ಯಾಕೆ ಮನೆ ಬಿಟ್ಟು ಹೋಗ್ತಾ ಇದ್ದೀರಾ? ಇಲ್ಲೇ ಇರ್ರಿ, ನೀವು ಇಲ್ಲೇ ಇರ್ತೀರಾ ಅಂತ ನಾನು ತಿಳ್ಕೊಂಡಿದ್ದೆ. ಹಾ ಅಪ್ಪ ಅಂತ ಮಾತಾಡ್ಕೊಂಡು ಅಲ್ಲೇ ವಾಪಸ್ ಹೋಗ್ತಾ ಇದ್ದೀರಾ ನಿಮ್ಮ ಮನೆಗೆ. ನಾನ್ ದೇವ್ರ ತಗೆ ಪೂಜೆ ಮಾಡಿದ್ದೆ, ನೀವು ಇಲ್ಲಿಗೆ ಬರ್ಬೇಕು ತಿರ್ಗಾನ ಅಂತಾನ. ನೀವು ನೋಡಿದ್ರೆ ವಾಲೆ ವಾಪಸ್ ಹೋಗ್ತಾ ಇದ್ದೀರಾ. ಯಾಕ ಅಣ್ಣ, ಯಾಕೆ ಹೋಗ್ತಾ ಇದ್ದೀರಾ? ಇಲ್ಲೇ ಇರ್ರಿ ನೀವು, ಕಾವೇರಿನ ಹೋಗಿ ನಾನೇ ಕರ್ಕೊಂಬರ್ತೀನಿ.
ಏನು ಮಾಡೋದು ಪದ್ದು, ಅಮ್ಮನೇ ತಾನೇ ನಮ್ಮನ್ನ ಮನೆ ಬಿಟ್ಟು ಕಳಿಸಿದ್ದು. ಹಾಂ ಮತ್ತೆ ಅಮ್ಮಯ್ಯ ಆಗಿ ಅವರಾಗಿ ಅವರು ಮನೆಗೆ ಬರ್ರಪ್ಪ ಅಂತೇಳಿ ಕರೆಯೋವರೆಗೂ ನಾವು ಬರೋಕ್ಕಾಗಲ್ಲ ಪದ್ದು. ಹಂಗೇನಾದ್ರೂ ಬಂದರೆ ನಮಗೆ ಮರ್ಯಾದೆ ಇರಲ್ಲ ಅಷ್ಟೇನೆ. ಹ್ಞೂ ಅಮ್ಮಯ್ಯನು ನೇತ್ರನು ಬಾಯಿಗೆ ಬಂದಂಗೆ ಆಡ್ಕೊಂಬಿಡ್ತಾರೆ. ಹಾಂ ಅದಕ್ಕೆ ಇನ್ನು ಸ್ವಲ್ಪ ದಿನ ಕಾಯಿ, ನಾವೇ ಬರ್ತೀವಿ. ಹಾಂ ಅಳಬೇಡ ಸುಮ್ಮನಿರು, ನಾವೆಲ್ಲಿಗೂ ಹೋಗಲ್ಲ, ಇಲ್ಲೇ ಇರ್ತೀವಿ. ಹಾಂ
ಯಾಕೆ ನಿಮಗೆ ಮರ್ಯಾದೆ ಇರಲ್ಲ? ಇವಾಗ ಐತಲ್ಲ ನಿಮಗೆ ಮರ್ಯಾದೆ. ಹಾ ಎಲ್ಲಿಗೆ ಹೋಗೈತಿ ಅದು?
<laughs> ಅಯ್ಯೋ ಪದ್ದು, ಅದೆಲ್ಲ ನಿನ್ಗೆ ಅರ್ಥ ಆಗಲ್ಲ. ನಾವು ಒಟ್ಟಿನಲ್ಲಿ ಬಂದೇ ಬರ್ತೀವಿ ಈ ಮನೆಗೆ. ಹಾಂ, ಜಾಸ್ತಿ ದಿನ ಏನು ಬೇರೆ ಮನೆಗೆ ಇರಲ್ಲ, ನಾವು ಬರ್ತೀವಿ. ನಿನಗೆ ನಾವು ಹೇಳೋದೆಲ್ಲ ಅರ್ಥ ಆಗಲ್ಲ. ಹೋಗು, ಕಣ್ಣೀರು ಹಸ್ಕೊಂಡು ಹೋಗು. ಗುಲಾಬಿ ಆಂಟಿ ಏನೋ ಅಡುಗೆ ಮಾಡಿರ್ತಾಳೆ, ಊಟ ಮಾಡೋಕೆ ಹೋಗಿ. ಹಾಂ, ನೀನೇನು ಯೋಚನೆ ಮಾಡಬೇಡ, ನಾವೆಲ್ಲ ಬಂದೇ ಬರ್ತೀವಿ. ಹಾಂ, ಏ ನಾವೇನೇನು ಬೆಂಗಳೂರಿಗೋ ಮೈಸೂರಿಗೋ ಹೋಗಿಲ್ಲ, ಇಲ್ಲೇ ಇದೇ ಊರಾಗೆ ಇದೀವಿ ತಾನೆ. ಹಾಂ, ಎದ್ದಾಗ ಬೈನಾಗ ಬಂದು ಹೋಗಿವಂತೆ. ಇಷ್ಟು ದಿನ ಹೆಂಗೆ ಬರ್ತಿದ್ದೋ ಇನ್ನು ಮುಂದಕ್ಕೇನೋ ಹಂಗೆ ಬಂದು ಹೋಗಿವಂತೆ. ಅಳಬೇಡ, ಸುಮ್ಮನಿರಮ್ಮ.
ನಾನು ದೇವ್ರ ತಾಗೆ ದಿನ ಪೂಜೆ ಮಾಡ್ತಿದ್ದೆ, ನಮ್ಮ ಅಣ್ಣನು ಮಲ್ಲಿನು ಕಾವೇರಿನು ವಾಪಸ್ ಮನೆಗ್ ಬರಂಗ್ ಮಾಡಪ್ಪ ದೇವ್ರೇ ದೇವ್ರೇ ಅಂತಾನ. ಹ್ಞೂ, ಇವತ್ತು ಎದ್ದಾಗ್ಲೂ ಪೂಜೆ ಮಾಡ್ಕೊಂಬಂದೆ. ಪೂಜೆ ಮಾಡ್ಕೊಂಡ್ ಬರ್ತಿದ್ದಂಗೆನೆ ನೀವು ಮಂತಕ್ ಬಂದಿರೋದ್ ನೋಡಿ ನನಗೆ ಖುಷಿ ಆದ ಕಣಯ್ಯಣ. ಆದ್ರೆ ನೀವು ತಿರ್ಗಾ ವಾಪಸ್ ಹೋಗ್ತಾ ಇದ್ದೀರಾ. ಹ್ಞೂ, ನನ್ಗಳು ಬರ್ತೈತೆ. ಹ್ಞೂ, ಹೋಗ್ಬೇಡ್ರಿ ನೀವು. ಚಿಕ್ಕ ಸಾವ್ಕಾರೆ, ನಿಮ್ಮ ಮ್ಯಾಲೆ ಎಷ್ಟೊಂದು ಪ್ರೀತಿ ಇಕ್ಕೊಂಡಿದ್ದಾಳೆ ಪದ್ದು. ಹಾ, ಇವಳಿಗಿರೋವಷ್ಟು ಪ್ರೀತಿ ಆ ಒಂದು ಕಾಲ್ ಭಾಗನ ಆ ನೇತ್ರಗಿಲ್ವಲ್ಲ ನಿಮ್ಮ ಮ್ಯಾಲೆ. ಹಾ, ಯಾವಾಗ್ಲೂ ದುಡ್ಡು, ಆಸ್ತಿ, ಒಡವೆ, ಬಟ್ಟೆ ಅಂತಾನೆ ಇರ್ತಾಳೆ. ಹಾ, ಪ್ರೀತಿ ವಾತ್ಸಲ್ಯ ಎಂಬುದು ಏನು ಅಂತ ಗೊತ್ತೇ ಇಲ್ಲ ಅನ್ಸುತ್ತೆ ನೇತ್ರಗೆ. ಹಾ.
ಹೌದು ಗುಲಾಬಿ, ಚಿಕ್ಕ ಹುಡುಗಿಂದನೂ ಅಷ್ಟೇನೆ, ಯಾವಾಗ್ಲೂ ನನ್ನ ಜೊತೆಗೆ ಇರೋಳು. ಹಾಂ, ನಾನು ಎಲ್ಲಿಗೆ ಹೋಗ್ತೀನೋ ಅಲ್ಲಿಗೆ ಬರೋಳು. ನಾನು ಏನು ತಿಂತೀನೋ ಅವಳು ಅದನ್ನೇ ತಿಂಬಳು. ನನ್ನ ಒಂದು ಸ್ವಲ್ಪ ಹೊತ್ತು ಬಿಟ್ಟಿರ್ತಿರ್ಲಿಲ್ಲ ಇವಳು. ಹಾಂ, ಅದಕ್ಕೆ ಈ ಥರ ಅಳ್ತಾ ಇದ್ದಾಳೆ.
ಹ್ಞೂ ಕಣ್ರಿ, ಅದು ಅಲ್ದೇನೆ ನಮ್ಮ ಪದ್ದು ನಾವ್ ಈ ಮನೆಗೆ ಬರ್ಬೇಕು ಅಂತೇಳಿ ದೇವ್ರ ತೆಗೆ ದಿನ ಪೂಜೆ ಮಾಡೋಣಂತೆ ಹೋಗಿ. ಅದಕ್ಕೆ ನಾವು ಬಂದಿರೋದಕ್ಕೆ ಖುಷಿಯಾಗಿತ್ತು. ಈಗ ವಾಪಸ್ ಹೋಗ್ತೀವಿ ಅಂದಿದ್ದಕ್ಕೆ ಅಳ್ತಾ ಇದ್ದಾಳೆ. ಹ್ಞೂ, ಏನು ಮಾಡಕ್ಕಾಗಲ್ಲ ಬಿಡಿ, ಇನ್ನೇನ್ ಮಾಡಕ್ಕಾಗುತ್ತೆ. ಹೋಗೋಣ ಬನ್ನಿ ನಾವು. ಹಾ ಪದ್ದು, ಅಳ್ಬೇಡ, ಸುಮ್ಮನಿರು. ನಾವೆಲ್ಲೂ ಹೋಗಲ್ಲ, ಇಲ್ಲೇ ಇರ್ತೀವಿ. ಮತ್ತೆ ಬಂದೇ ಬರ್ತೀವಿ ಈ ಮನೆಗೇನೆ. ಹಾ, ನಾವೇನೇನು ಅಲ್ಲೇ ಇರಲ್ಲ. ಹ್ಞೂ ಪದ್ದು, ದಿನ ನೀನು ನಿಮ್ಮ ಅಣ್ಣಯ್ಯರ ಮನೆಗೆ ಹೋಗಿ ಕಾವೇರಿ ಜೊತೆಗೆ ಆಟ ಆಡ್ಕೊಂಡು ಬರ್ಬೋದು. ಸುಮ್ಮನಿರು, ಅವರೆಲ್ಲೂ ಹೋಗಲ್ಲ, ಇದೇ ಊರಾಗೆ ಇರ್ತಾರೆ, ಅಳ್ಬಾರ್ದು. ನೀನು ದಿನ ಇನ್ಮೇಲೆ ಪೂಜೆ ಮಾಡ್ಬಾ, ಹೋಗಿ ಗುಡಿಯಕ್ಕೆ ಹೋಗಿ ಕೈ ಮುಗಿದ್ ಬಾ. ಹಾ, ಆದಷ್ಟು ಬೇಗ ನಿಮ್ಮ ಅಣ್ಣನು ನಿಮ್ಮ ಅತ್ತಿಗೆನು ಮನೆಗೆ ಬರ್ಲಿ ಅಂತ ಹೇಳಿ. ಇಷ್ಟು ದಿನ ಪೂಜೆ ಮಾಡ್ತಿದ್ದಲ್ಲ, ಹಂಗೆ ಪೂಜೆ ಮಾಡು. ಹ್ಞೂ, ಹೋಗ್ ಗುಬ್ಬಲಿ ಆಂಟಿ, ನಾನಿಪಟ್ಟು ಗುಡಿಯಕ್ಕೆ ಹೋಗೋದೇ ಇಲ್ಲ. ಹಾ, ನಮ್ಮ ಅಣ್ಣ ಇನ್ನು ಮಲ್ಲಿನ ಈ ಮನೆಗೆ ಬರಂಗ್ ಮಾಡಿ ತಿರ್ಗಾ ಹೋಗಂಗ್ ಮಾಡ್ಯವನೆ ದೇವ್ರು. ಹ್ಞೂ, ನಾನಿಪಟ್ಟು ಕೈ ಮುಗಿಯಲ್ಲ, ನಾನು ಹೇಳಿದ್ದ ಕೊಡ್ಲಿಲ್ವಲ್ಲ ಅದಕ್ಕೇನೆ. ಪದ್ದು, ಹಂಗೆಲ್ಲ ಮಾತಾಡ್ಬಾರ್ದಮ್ಮ. ಹಾ, ದೇವ್ರುನು ಪರೀಕ್ಷೆ ಮಾಡ್ತಾನೆ. ನಾವು ಕೇಳಿದ್ದೆಲ್ಲನ ಅಪ್ಪ ಅಮ್ಮಂಗೆ ಕೊಡಂಗಿದ್ದಿದ್ರೆ ಮನುಷ್ಯನ ಇನ್ನ ಹಿಡಿಯಂಗಿರ್ತಿರ್ಲಿಲ್ಲ. ಹಾ, ಅವನು ಪರೀಕ್ಷೆ ಮಾಡಿ ನೋಡ್ತಾನೆ. ಹಾ, ಅದಕ್ಕೆ ದೇವ್ರ ಮೇಲೆ ನಂಬಿಕೆ ಕಳ್ಕೊಂಬಕ್ ಹೋಗ್ಬಾರ್ದು. ದಿನ ಹೋಗಿ ಇಷ್ಟು ದಿನ ಹೆಂಗ್ ಪೂಜೆ ಮಾಡ್ತಿದ್ದೋ ಹಂಗೆ ಹೋಗಿ ಕೈ ಮುಗ್ದು ಪೂಜೆ ಮಾಡಿ ಬಾ. ಹಾ, ಎಲ್ಲ ಒಳ್ಳೇದಾಗುತ್ತೆ. ತಿರ್ಗಾ ನಿಮ್ಮ ಅಣ್ಣಯ್ಯ ನಿಮ್ಮ ಅತ್ತಿಗೆ ವಾಪಸ್ ಬಂದೇ ಬರ್ತಾರೆ.
ಪದ್ದು, ಪದ್ದು, ನಾವಿನ್ನು ಹೋಗ್ತೀವಿ, ಅಳ್ಬೇಡ, ಸುಮ್ಮನಿರು. ಹಾಂ, ಅಳ್ಬಾರ್ದು.
ಹ್ಞೂ, ಸರಿ ಆತು. ತಿರ್ಗಾ ಯಾವಾಗ ಬರ್ತೀರಾ ಈ ಮನೆಗೆ ನೀವು?
ಆದಷ್ಟು ಬೇಗ ಬರ್ತೀವಿ, ನೀನು ಅಳ್ಬೇಡ, ಕಣ್ಣೀರು ಒರ್ಸ್ಕೆ. ಅಲ್ಲಿ ನಡಿಮಲ್ಲಿ, ನಾವು ಹೋಗೋಣ.
ಪದ್ದು, ಬರ್ತೀವಿ. ಗುಲಾಬಿ, ಬರ್ತೀವಿ ನಾವು. ಪದ್ದು ಬಾ, ಪದ್ದು ಬಾ, ಒಳಕ್ ಹೋಗೋಣ.
ಥೂ, ನಾನು ಹೆಂಗೋನ ನಮ್ಮಪ್ಪ ಇನ್ನು ಅಮ್ಮ ಇನ್ನು ಒಪ್ಸಿ ಆಸ್ತಿ ಎಲ್ಲ ನಾನು ನನ್ನ ಹೆಸರಿಗೆ ಮಾಡಿಸ್ಕೋಬೇಕು ಅಂತ ಹೇಳಿ ಅಂದ್ಕೊಂಡ್ ಬಂದೆ. ಆದ್ರೆ ನಮ್ಮಣ್ಣ ಆ ಮಲ್ಲಿನೂ ಬಂದು ಎಲ್ಲ ಹಾಳು ಮಾಡಿಕ್ಕಿರು. ನನ್ನ ಆಸೆಗೆಲ್ಲ ನಾ ತಣ್ಣೀರು ಹಚ್ಬಿಟ್ರು. ಇವತ್ ನಮ್ಮಪ್ಪಯ್ಯ ಮಾಡ್ಸಲ್ಲ ಅಂತ ಹೇಳಿರ್ಬೋದು. ಮಾಡಿಸ್ತೀನಿ ಎಂಬ ಕಾಲ ಬಂದೇ ಬರುತ್ತೆ ಮುಂದೊಂದ್ ದಿವಸ. ಏನ್ರಿ ನೀವಿಬ್ರು ಅವ್ರನ್ನ ಕಳ್ಸ್ಕೊಡಕ್ ಹೋಗಿದ್ರೇನ? ಹೋದ್ರ ಅವರು? ಹ್ಞೂ ನೇತ್ರಮ್ಮರೇ, ಹೋದ್ರು ಅವರು. ಸರಿ, ಇವಳು ಯಾಕೆ ಹಿಂಗೆ ಕಣ್ಣೀರು ಸುರಿಸ್ತಾ ಇದ್ದಾಳೆ? ಏನಾತು ಅವಳಿಗೆ? ಹಾ, ಏ ಯಾಕೆ ಪೆದ್ದಿ ಹಂಗಳ್ತಾ ಇದ್ಯಾ, ಏನಾತೆ? ಅದು ನೇತ್ರಮ್ಮರೇ, ಅಣ್ಣ ಏನು ಅತ್ತಿಗೇನೋ ಇಲ್ಲಿಗೆ ಬಂದಿದ್ರಲ್ಲ, ಅದಕ್ಕೆ ಖುಷಿಯಾಗಿತ್ತು ಅವಳಿಗೆ. ಇನ್ಮೇಲೆ ಇಲ್ಲೇ ಇರ್ತಾರೆ ಅಂತಾನ. ಆದ್ರೆ ತಿರ್ಗಾ ವಾಪಸ್ ಹೋದ್ರಲ್ಲ, ಅದಕ್ಕೆ ಅಳ್ತಾ ಇದ್ದಾಳೆ, ವಾಪಸ್ ಹೋದ್ರಲ್ಲ ಅಂತ ಹೇಳಿ. ಹಾ, ಓಹೋಹೋಹೋಹೋ, ಇಲ್ಲೇ ಇರ್ಬೇಕಾಗಿತ್ತೇನೋ ಅವ್ರು? ಏಯ್ ಪೆದ್ದಿ ಸುಮ್ಮನಿರಿ, ಅವ್ರು ಹೋದ್ರು ಅಂತನ ಯಾಕೆ ಹೇಳ್ತೀಯ? ನಿನಗೆ ನಾನು ಅಮ್ಮಯ್ಯ ಅಪ್ಪಯ್ಯ ಎಲ್ಲರೂ ಒಯ್ದೀವಿ. ಹಾ, ಅಜ್ಜಿ ಐತಿ, ಅವರಿಬ್ರು ಇಲ್ದಿದ್ರೆ ಏನಂತಿ? ಹೊಳಬೇಡ ಸುಮ್ನಿರು. ಹಾ, ಅಲ್ಲ ಅವ್ರಿಗಾಗಿ ನಾನು ಇವಳು ಕಣ್ಣೀರು ಸುರಿಸ್ತಾ ಇದ್ದಾಳೆ. ಏನಂಗೆ ಸೀಮೆಗಿಲ್ಲದ ಅಣ್ಣಯ್ಯ ಅತ್ತಿಗೆ ನೋಡು, ಒರ್ಸ್ಕೊಳ್ಳಿ ಕಣ್ಣೀರು, ಅಳ್ಬೇಡ. ಹಂಗಲ್ಲ ನೇತ್ರಮ್ಮರೇ, ನಮ್ ಪೊದ್ದು ಅವ್ರ ಅಣ್ಣ ಏನು ಅತ್ತಿಗೆನೋ ತಿರ್ಗಾ ವಾಪಸ್ ಮನೆಗೆ ಬರ್ಲಿ ಅಂತೇಳಿ ದಿನ ಎದ್ದತ್ನಾಗ ಗುಡಿಯಕ್ ಹೋಗಿ ಕೈ ಮುಗ್ದ್ ಬರಾಳಂತೆ. ಅದಕ್ಕೇನೆ ಇವತ್ತು ಗುಡಿಯಕ್ ಹೋಗಿ ಕೈ ಮುಗ್ದ್ ಬಂದ್ಲು. ಅವಳು ಬತ್ತಿದಂಗೆನೆ ಆ ಚಿಕ್ಕ ಸಾವುಕಾರರು ಮತ್ತೆ ಮಲ್ಲಿನೂ ಇಲ್ಲಿಗೆ ಬಂದಿದ್ರಲ್ಲ, ಅದು ನೋಡಿ ಆ ದೇವ್ರ ತಗೆ ನಾನು ಪೂಜೆ ಮಾಡಿದ್ಕೇನೆ ನಮ್ಮ ಅಣ್ಣ ನಮ್ಮ ಅತ್ತಿಗೆನು ಇಲ್ಲಿಗೆ ಬಂದೇವ್ರೆ ಅಂತ ನಾ ತಿಳ್ಕೊಂಡಿದ್ಲು. ಆದ್ರೆ ಈಗ ಸಾವುಕಾರ ತಾಗೆ ಮಾತಾಡ್ಕೊಂಡು ಅದೇ ಹೋಗ್ಬಿಟ್ರಲ್ಲ, ಅದಕ್ಕೆ ಅವಳಿಗೆ ದುಃಖ ತಡ್ಕಮಕ್ಕಾಗ್ತಾ ಇಲ್ಲ, ಅಳ್ತಾ ಇದ್ದಾಳೆ. ಹಾ, ಓಹೋ, ಅವರಿಬ್ರು ಈ ಮನೆಗೆ ಬರ್ಬೇಕು ಅಂತನ ನೀನು ಪೂಜೆ ಮಾಡ್ಸಕ್ ಹೋಗ್ತಿದ್ದೇನೆ ಪೆದ್ದಿ. ಏಯ್, ನಿನ್ಗೇನ್ ಮಾಡಕ್ ಕೆಲ್ಸ ಇಲ್ವೇನೆ? ಮನೆಗೆ ಏನಾದ್ರೂ ಕೆಲಸ ಮಾಡು. ಗುಲಾಬಿ ಜೊತೆಗೆ ಸೇರ್ಕೊಂಡು ನೀರೊಯ್ಯೋದು, ಅಲ್ಲ ನೀರ್ ತಂದೊಯ್ಯೋದು, ಇಲ್ಲ ಮುಸ್ರೆ ತೊಳೆಯೋದು, ಕಸ ಗುಡ್ಸೋದು ಯಾತನ ಮಾಡು. ಓಹೋ, ಅವರಿಬ್ರು ಮನೆಗೆ ಬರ್ಲಿ ಅಂತ ನೀವು ಪೂಜೆ ಮಾಡಕ್ ಹೋಗ್ತಾಳಂತೆ. ಹಾ, ಪೆದ್ಬುಂಡೆ ಎಂಬುದು ಅಚ್ಚೆ ಮತ್ತಿಗ ನಿನ್ನ ಗೊತ್ತಾಗಲ್ವೇನಿ ನಿನಗೆ? ದೇವ್ರ ಏನ್ ಕೇಳ್ಕೋಬೇಕು ಏನ್ ಬೇಡ ಅಂಬೋದು ಗೊತ್ತಾಗಲ್ವೇ? ಇನ್ನ ನಿಮ್ಮ ಅಕ್ಕಗೆ ಒಳ್ಳೇದಾಗ್ಲಿ ಅಂತ ಕೇಳ್ಕ, ನಿಮ್ಮ ಅಕ್ಕನ ಆಸೆ ಎಲ್ಲ ನಾ ಈಡೇರ್ಲಿ ಅಂತ ಹೇಳಿ ಹೋಗಿ ಪೂಜೆ ಮಾಡ್ಸು. ಹಾ, ಅವಾಗ ನಿನ್ನ ಆಸೆನೂ ಈಡೇರುತ್ತೆ. ಹಾ, ಈ ಮನೆಯಾಗುನು ಸಂತೋಷವಾಗಿರ್ಬೋದು ನಾವೆಲ್ಲರೂ. ಹಾ, ಅವ್ರೇನಾದ್ರೂ ಈ ಮನೆಗೆ ಬಂದ್ರೆ ಅಷ್ಟೇನೆ, ದಿನ ಗುದ್ದಾಡ್ಕೊಂಡು ದಿನ ಅಳ್ತಲೇ ಇರ್ಬೇಕಾಗುತ್ತೆ. ಅಪ್ಪಯ್ಯ ಅಮ್ಮಯ್ಯ ನೀನು ಎಲ್ಲರೂ. ಹಾ, ಅದನ್ ತಿಳ್ಕ ಮೊದ್ಲು. ನೀನೇನು ಬ್ಯಾಡ ಕಣೆ ಅಕ್ಕ, ನೀನು ಹೋಗು ನಿಮ್ಮ ಮನೆಗೆ. ನೀನ್ ಯಾಕಿಲ್ಲ ಇದೀಯಾ? ನೀನ್ ಇಲ್ಲಿರೋದಕ್ಕೆ ಮತ್ತೀಗ ಅವರು ಬರಲ್ಲ ಈ ಮನೆಗೆ. ಹಾ, ನೀನ್ ಇಲ್ದಿದ್ರೆ ಬರ್ತಾರೆ ಅವರಿಬ್ರು. ಹಾ, ನೀನೇ ಬೇಡ ಅವ್ರು ಬರೋದಿಲ್ಲಿಗೆ ಅಂತ ಹೇಳ್ತೀಯ, ಅದಕ್ಕೆ ಅವ್ರು ಬರಲ್ಲ. ಹಾ, ನೀನ್ ಹೋಗು ನಿಮ್ಮ ಮನೆಗೆ ನೀನು. ಅಯ್ಯೋ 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 ಅಯ್ಯೋ, ಪೆದ್ದ ಮುಂಡೆ ಅಂತಂದ್ರೆ ಏನೇ ಹಿಂಗ್ ಮಾತಾಡ್ತಾ ಇದೀಯ? ನಾನು ಈ ಮನೆ ಬಿಟ್ಟು ಹೋಗ್ಬೇಕಾ? ನಾನು ಯಾಕೆ ಹೋಗ್ಬೇಕು? ಹಾ, ನಿನ್ನೆ ಮನೆ ಬಿಟ್ಟು ಓಡಿಸ್ಬಿಡ್ತೀನಿ, ಅವನ ಜೊತೆಗೆ ನೀನು ಹೋಗ್ಬೇಕಾಗುತ್ತೆ ಈ ಮನೆ ಬಿಟ್ಟು. ಓಹೋ, ನನ್ನ ಮನೆ ಬಿಟ್ಟು ಹೋಗು ಅಂತ ಹೇಳ್ತಾಳೆ. ನೀನ್ ಯಾವಳೆ ನನ್ನ ಮನೆ ಬಿಟ್ಟು ಹೋಗೋ ಅಂಬಕ್ಕೆ? ಈ ಮನೆ ನಂದ್ ಕಣೆ, ನಾನು ಯಾಕೆ ಹೋಗೋಣ? ಓಹೋ, ಏನೋ ಪೆದ್ದ ಮುಂಡೆ ಗೊತ್ತಾಗಲ್ಲ ಅಂತೇಳಿ ಸುಮ್ಮನಿದ್ದಂಗೆಲ್ಲ ನನ್ನೇ ಮನೆ ಬಿಟ್ಟು ಹೋಗು ಅಂತ ಹೇಳ್ತೀಯ.
ಈ ಮನೆ ನಿಂದೇನಲ್ಲ, ನಿಂದು ಅಲ್ಲೈತೆ ಮನೆ. ಹಾ, ಮಾಮನ್ ಜೊತೆ ನೀನು ಹೋಗು, ನೀನ್ ಯಾಕೆ ಇಲ್ಲಿಗೆ ಬರ್ತೀಯ? ಅಗ್ಲ ಅಗ್ಲನ ನೀನ್ ಇಲ್ಲಿಗೆ ಬರ್ತೀಯಲ್ಲ, ಅದಕ್ಕೆ ಮತ್ತೀಗ ಅಣ್ಣಯ್ಯ ಕಾವೇರಿ ಮಲ್ಲಿ ಎಲ್ಲನ ಬ್ಯಾರೆ ಮನೆಗೆ ಹೋಗಿರೋದು. ಹಾ, ಏನು ಗುಲಾಬಿ ಹಿಂಗ್ ಮಾತಾಡ್ತಾಳೆ ಇವಳು? ಹಾ, ಯಾರು ಹೇಳ್ಕೊಟ್ರು ಇದನ್ನೆಲ್ಲ ಇವಳಿಗೆ ಮಾತಾಡು ಅಂತಾನ? ಅವ್ರು ಹೇಳ್ಕೊಟ್ರ? ಮಲ್ಲಿ ಹೇಳ್ಕೊಟ್ಟಿರ್ತಾಳೆ ಊರ್ಗುಲ್ಲಿ, ನಿಮ್ಮ ಅಕ್ಕಯ್ಯನ ಮನೆಗೆ ಸೇರಿಸ್ಬೇಡ ಹೋಗು ಅಂತ ಹೇಳು ಅಂತಾನ ಅಲ್ವೇನೆ? ಅವಳೇನೆ ತಾನೇ ಹೇಳಿದ್ದು ಹಿಂಗೆಲ್ಲ ಹೇಳು ನಿಮ್ಮ ಅಕ್ಕಯ್ಗೆ ಅಂತಾನ. ಅಯ್ಯೋ ನೇತ್ರ ಮಾರೆ, ಮಲ್ಲಿ ಯಾಕೆ ಹೇಳ್ಕೊಡ್ತಾಳೆ? ಅವಳು ಏನು ಹೇಳ್ಕೊಟ್ಟಿಲ್ಲ. ಹಾ, ಏನೋ ಬೇಜಾರಾಗೈತೆ ಇವಳಿಗೆ. ಚಿಕ್ಕ ಸಾವ್ಕಾರನು ಮಲ್ಲಿನೂ ಮನೆ ಬಿಟ್ಟು ಹೋದ್ರಲ್ಲ, ವಾಪಸ್ ಬಂದಾರು, ಅದಕ್ಕೆ ಬೇಜಾರಾಗಿ ಹಂಗೆ ಹೇಳ್ತಾ ಇದ್ದಾಳೆ ಅಷ್ಟೇನೆ. ಹಾ, ಅವಳೇನು ಏನು ಹೇಳ್ಕೊಡಲ್ಲ ಇಂಥವೆಲ್ಲ ಬುದ್ಧಿನ. ಹೌದೌದು, ಎಲ್ಲಾರು ಅವ್ರ ಕಡಿಕೆ, ನನಗೂ ಗೊತ್ತೈತಿ ನೀನು ಅವ್ರ ಕಡಿಕೆ ಅಂತಾನ. ನೀನೆಲ್ಲಿ ಬಿಟ್ಕೊಡ್ತೀಯ ಅವ್ರನ್ನ? ಹಾ, ಅಯ್ಯೋ ಹೋಗ್ಲಿ ಬಿಡಿ ನೇತ್ರ ಮಾರೆ, ಈಗ ಮಾತಾಡಿ ಏನ್ ಪ್ರಯೋಜನ? ಹಾ ಪದ್ದು ಬಾ ಪದ್ದು, ನಿನ್ಗೆ ಉಂಬಕ್ಕಿ ಕೊಡ್ತೀನಿ, ಉಂಬಿವೆ ಅಂತ ಬಾ, ಅಳಬೇಡ ಕಣ್ಣೀರು ಒರೆಸ್ಕೆ. ಹಾ, ಏನೂ ಆಗಲ್ಲ, ಎಲ್ಲ ಒಳ್ಳೇದಾಗುತ್ತೆ, ಬಾ ಹೋಗೋಣ. ನಮ್ಮ ಮನೆಗೆ ಒಬ್ಬೊಬ್ಬರನ್ನೇ ಒಬ್ಬೊಬ್ಬರನ್ನೇ ಬುಟ್ಟಿಗೆ ಹಾಕ್ಯಂತ ಇದ್ದಾಳೆ ಮಲ್ಲಿ ಊರ್ಗುಲ್ಲಿ. ಹಾ, ನಾನ್ ಇರತಕ್ಕಂತನು ಈ ಮನೆ ಮತ್ತೆ ಅವ್ರನ್ನ ಬರಕ್ ಬಿಡಲ್ಲ. ಹಾ, ಅದ್ ಹೆಂಗ್ ಬಂದ್ಬಿಡ್ತಾರೆ ನೋಡೇ ಬಿಡ್ತೀನಿ ನಾನು. ಹಾ, ಓಕೆ ಸ್ನೇಹಿತರೆ, ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದೀವಿ. ಈ ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ರಿಗೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ. ಇನ್ನು ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.